ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತಿನ ಈ ಒಂದು ಪುಟ್ಟ ವಿಶೇಷ ವಿಡಿಯೋ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ನಾನು ಪ್ರಮೋದ ಕರಗೂರು. ಸ್ನೇಹಿತರೆ, ನಿನ್ನೆ ನನ್ನ ಒಂದು ಫೇಸ್ಬುಕ್ ಅಕೌಂಟ್ನಲ್ಲಿ ಒಂದು ಪೋಸ್ಟ್ ಮಾಡಿದ್ದೀನಿ. ಸಾಕಷ್ಟು ಜನ ಒಂದು ಪೋಸ್ಟನ್ನು ನೋಡಿರ್ತೀರ. ಪೆಸಿಫಿಕ್ ಸಾಗರ ವಲಯ ಈ ಒಂದು ವ್ಯಾಪ್ತಿಗೆ ಸೇರಿದಂತೆ ಪ್ರಬಲವಾದಂಥ ಒಂದು ಭೂಕಂಪನ ಆಗ್ತಕ್ಕ ಆಗ್ತಕ್ಕಂಥ ಸಾಧ್ಯತೆಗಳಿವೆ ಅಂತಕ್ಕಂಥ ಒಂದು ಹೇಳಿಕೆಯನ್ನು ನನ್ನಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೆಲವರು ಕೇಳ್ಬೋದು, ಈ ಒಂದು ವಿಷಯವನ್ನು ನೀವು ಹೇಗೆ ಪ್ರಸ್ತಾಪ ಮಾಡ್ತೀರಿ ಅಂತ. ಆದರೆ ಇವತ್ತು ಇದೇ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡಲಿಕ್ಕೆ ಬಯಸ್ತೀನಿ. ಭೂಖಂಡಗಳು ಈ ಒಂದು ವಿಚಾರವಾಗಿ ನಾನು ಮಾತನಾಡಲಿಕ್ಕೆ ಬಯಸ್ತೀನಿ ಸ್ನೇಹಿತರೆ. ಎಲ್ಲ ಭೂಖಂಡಗಳು ಒಂದು ಕಾಲದಲ್ಲಿ ಒಟ್ಟಾಗಿದ್ದಂಥದ್ದು. ಅಂದರೆ ಎರಡು ನೂರು ಮಿಲಿಯನ್ ವರ್ಷಗಳ ಹಿಂದೆ ಎಲ್ಲ ಭೂಖಂಡಗಳು ಒಟ್ಟಾಗಿದ್ದವು. ಉತ್ತರ ಅಮೇರಿಕ ಆಗಿರ್ಬೋದು, ಹಾಗೆ ದಕ್ಷಿಣ ಅಮೇರಿಕ ಆಗಿರ್ಬೋದು, ಆಸ್ಟ್ರೇಲಿಯಾ ಆಗಿರ್ಬೋದು, ಏಷ್ಯಾ ಆಗಿರ್ಬೋದು, ನಮ್ಮ ಭಾರತದ ಒಂದು ಉಪಖಂಡ ಅಂತ ನಾವೇನು ಕರಿತೀವಿ, ನಮ್ಮ ಭಾಗ ನಮ್ಮ ಭಾಗ ಆಗಿರ್ಬೋದು. ಈ ಒಂದು ಪ್ರದೇಶಗಳು ಕಾಲ ಕಳೆದಂತೆ ದೂರ ದೂರ ಸರಿತಾ ಹೋದವು. ಅಂದರೆ ಒಂದಷ್ಟು ಭೂಖಂಡಗಳು ಉತ್ತರದತ್ತ ಚಲಿಸಿದರೆ ಮತ್ತೊಂದಷ್ಟು ಭೂಖಂಡಗಳು ದಕ್ಷಿಣದತ್ತ ಚಲಿಸಿದವು. ಈ ಒಂದು ಪ್ರಕ್ರಿಯೆ ಆದ ನಂತರ ಈ ಒಂದು ವ್ಯವಸ್ಥೆಯನ್ನು ನಾವು ದಕ್ಷಿಣಕ್ಕೆ ಬಂದಂಥ ಭೂಪ್ರದೇಶಗಳನ್ನು ನಾವು ಗೊಂಡ್ವಾನ ಅಂತ ಕರೆದರೆ, ಉತ್ತರದತ್ತ ಚಲಿಸಿದಂಥ ಭೂಖಂಡಗಳನ್ನು ನಾವು ಲುರೇಷಿಯಾ ಅಂತ ಕರಿತೀವಿ. ಈ ಪ್ರಕ್ರಿಯೆ ಆಗಿದ್ದು ಮಿಲಿಯಂತರ ವರ್ಷಗಳ ಹಿಂದೆ. ವ್ಯವಸ್ಥೆ ಹೇಗಿತ್ತಪ್ಪ ಅಂದರೆ, ಆ ಒಂದು ಸಂದರ್ಭದಲ್ಲಿ ಆಫ್ರಿಕಾ ಹಾಗೂ ಅಮೇರಿಕಾ, ಅದು ಅಮೇರಿಕಾದ ದಕ್ಷಿಣ ಭಾಗ ಎರಡೂ ಕೂಡ ಒಟ್ಟಾಗಿದ್ದಂಥದ್ದು. ನೀವು ಗಮನಿಸ್ಬೋದು. ಮ್ಯಾಪನ್ನು, ಅಂದರೆ ಒಂದು ಪೊಲಿಟಿಕಲ್ ಮ್ಯಾಪನ್ನು ತೆಗೆದು ನೋಡಿದ್ರೆ ನಿಮಗೆ ಅದು ತಿಳಿದು ಬರುತ್ತೆ. ಆಫ್ರಿಕಾದ ಪಶ್ಚಿಮ ಭಾಗಕ್ಕೆ ದಕ್ಷಿಣ ಅಮೇರಿಕಾದ ಪೂರ್ವ ಭಾಗವನ್ನು ಹೊಂದಿಸ್ಬೋದು. ಅಂದರೆ ಎರಡೂ ಕೂಡ ಜಾಯಿಂಟ್ ಮಾಡಿದರೆ ಒಂದು ಭೂಖಂಡವಾಗಿ ಅಲ್ಲಿ ಒಂದು ನಮಗೆ ಸ್ಪಷ್ಟ ಚಿತ್ರಣ ಸಿಗುತ್ತೆ. ಅಂದರೆ ಈಗ ಅದು ಬೇರೆ ಬೇರೆ ಆದ ಹಿನ್ನೆಲೆಯಲ್ಲಿ ದೂರ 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 ಸರಿದಿರುವ ಒಂದು ಹಿನ್ನೆಲೆಯಲ್ಲಿ ಇವತ್ತು ಬೇರೆ ಬೇರೆ ಖಂಡಗಳಾಗಿ ರಚ ರಚನೆ ಆಗಿರ್ತಕ್ಕಂಥದ್ದು. ಹಾಗೆ ಆಸ್ಟ್ರೇಲಿಯಾ, ಆಫ್ರಿಕಾ ಮತ್ತು ನಮ್ಮ ಭಾರತ ಒಟ್ಟಾಗಿದ್ದಂಥ ಒಂದು ಕಾಲ ಕೂಡ ಇತ್ತು. ಇದು ಕೂಡ ಕಾಲಕ್ರಮೇಣ ಪ್ರಕ್ರಿಯೆ ಸೇರಿದಂತೆ ಭಾರತ ಆಫ್ರಿಕಾದಿಂದ ಸಪ್ರೇಟ್ ಆಯಿತು, ಅಂದರೆ ಬೇರೆ ಆಯಿತು. ಹಾಗೆ ಆಸ್ಟ್ರೇಲಿಯಾ ಕೂಡ ಬೇರೆ ಆಯಿತು, ದೂರ ದೂರ ಸರಿಯಿತು. ಆಸ್ಟ್ರೇಲಿಯಾ ದಕ್ಷಿಣದತ್ತ ಸರಿಯಿತು, ಆಫ್ರಿಕಾ ಅದೇ ಒಂದು ಭಾಗದಲ್ಲಿ ತಟಸ್ಥವಾಗಿ ಉಳ್ಕೋತು. ಆದರೆ ಭಾರತ ಹಾಗಾಗಲಿಲ್ಲ, ಭಾರತದ ಒಂದು ಭೂಭಾಗ ಉತ್ತರದತ್ತ ಸರಿತು. ಅಂದರೆ ಇವತ್ತು ನಾವೇನಿದೆ ಉತ್ತರ ಅಂದರೆ ಏಷ್ಯಾದ ಒಂದು ಭಾಗಕ್ಕೆ ಹೊಂದ್ಕೊಂಡಂತೆ ಹಿಮಾಲಯ ಪರ್ವತ ಅಂತ ನಾವೇನು ಕಾಣ್ತೀವಿ, ಹಿಮಾಲಯ ಪರ್ವತ ಸೃಷ್ಟಿಯಾಗಿದೆ ಈ ಒಂದು ಹಂತದಲ್ಲಿ. ಅಂದರೆ ನಿಧಾನವಾಗಿ ಹಂತ ಹಂತವಾಗಿ ಜಾರ್ಕೊಂಡು ಬಂದಂಥ ಭಾರತದ ಒಂದು ಪ್ಲೇಟ್ ಅಂತಲೇ ಹೇಳ್ತೀವಿ. ಪ್ಲೇಟು ಅಂದರೆ ಊಟ ಮಾಡೋ ಪ್ಲೇಟ್ ಅಲ್ಲ, ನಾವು ಭೂಖಂಡಗಳನ್ನು ಪ್ಲೇಟು ಅಂತ ಕರಿತಕ್ಕಂಥದ್ದು, ಖಂಡಗಳು ತಟ್ಟೆಗಳು ಅಂತ ಕರಿತಕ್ಕಂಥದ್ದು. ಜಾರ್ಕೊಂಡು ಬಂದು ಏಷ್ಯಾದ ಒಂದು ಭಾಗಕ್ಕೆ ಡಿಕ್ಕಿ ಹೊಡೆಯುತ್ತೆ. ಇದರ ಒಂದು ರಭಸಕ್ಕೆ, ಇದರ ಒಂದು ತೀವ್ರತೆಗೆ ಅಲ್ಲಿ ಹಿಮಾಲಯ ಪರ್ವತ ಸೃಷ್ಟಿಯಾಗಿರ್ತಕ್ಕಂಥದ್ದು. ಹಿಂದೆ ಅಲ್ಲಿ ಟೆಥಸ್ ಅಂತಕ್ಕಂಥ ಒಂದು ಸಮುದ್ರ ಇತ್ತು. ಆ ಸಮುದ್ರದ ಅಡಿಯಲ್ಲಿದ್ದಂಥ ಮಣ್ಣಿನ ರಾಶಿ ಅಂದರೆ ಒಂದು ಒಂದು ಡಿಕ್ಕಿ ಹೊಡೆದ ಒಂದು ತೀವ್ರತೆಗೆ ಮೇಲೆದ್ದು ಬರ್ತಕ್ಕಂಥದ್ದು. ಇದೇ ಇವತ್ತು ಹಿಮಾಲಯ ಪರ್ವತವಾಗಿ ಸೃಷ್ಟಿಯಾಗಿರ್ತಕ್ಕಂಥದ್ದು. ನೀವು ಗಮನಿಸ್ಬೋದು, ಉತ್ತರ ಭಾರತ ಆಗಿರ್ಬೋದು, ದಕ್ಷಿಣ ಭಾರತ ಆಗಿರ್ಬೋದು. ಉತ್ತರ ಭಾರತ ಆ ಒಂದು ಭಾಗದ ಅಂದರೆ ಜಮ್ಮು ಮತ್ತು ಕಾಶ್ಮೀರ, ಪಂಜಾಬ್, ದಿಲ್ಲಿ, ಹರಿಯಾಣ, ಉತ್ತರ ಪ್ರದೇಶ, ಬಿಹಾರ ಈ ಒಂದು ಭಾಗಕ್ಕೆ ಹೊಂದ್ಕೊಂಡಂತೆ ಇರ್ತಕ್ಕಂಥ ಮಣ್ಣಿಗೂ ನಮ್ಮ ದಕ್ಷಿಣ ಭಾರತದ ಮಣ್ಣಿಗೂ ಸಾಕಷ್ಟು ವ್ಯತ್ಯಾಸವನ್ನು ಕಾಣಬಹುದು. ತಮಿಳುನಾಡು, ಕರ್ನಾಟಕ, ಕೇರಳ, ಮಹಾರಾಷ್ಟ್ರ ಈ ಭಾಗದ ಮಣ್ಣಿಗೂ ಆ ಮಣ್ಣಿಗೂ ವ್ಯತ್ಯಾಸ ಇದೆ. ಅಂದರೆ ತುಂಬ ಸಡಿಲವಾದಂಥ ಮಣ್ಣು ಅದು. ಅಂದರೆ ದಕ್ಷಿಣ ಭಾರತದ ಮಣ್ಣು ತುಂಬ ಹಳೆಯ ಒಂದು, ಅಂದರೆ ಎರಡು ನೂರು ಮಿಲಿಯನ್ ವರ್ಷಗಳ ಹಿಂದೆ ಎಲ್ಲ ಭೂಖಂಡಗಳು ಒಟ್ಟಾಗಿದ್ದಂಥ ಕಾಲದಲ್ಲಿದ್ದಂಥ ಒಂದು ಮಣ್ಣಿನ ಪದರ ದಕ್ಷಿಣ ಭಾರತ. ಹಾಗೆ ನಾನು ಹಿಂದೆ ಹೇಳಿದಾಗೆ ಕಾಶ್ಮೀರ, ಹಾಗೆ ಪಂಜಾಬ್, ದಿಲ್ಲಿ, ಹರಿಯಾಣ, ಉತ್ತರ ಪ್ರದೇಶ, ಬಿಹಾರ, ಇದು ಉತ್ತರ ಭಾರತದ ಬಹುತೇಕ ಭಾಗ ಹೊಸ ಒಂದು ಮಣ್ಣು, ಅಂದರೆ ಇತ್ತೀಚಿನ ವರ್ಷಗಳಲ್ಲಿ ಒಂದು ಅರವತ್ತು ಅರವತ್ತೈದು ಮಿಲಿಯನ್ ವರ್ಷಗಳ ಹಿಂದೆ ಸೃಷ್ಟಿಯಾಗಿರ್ತಕ್ಕಂಥದ್ದು. ಹಾಗಾಗಿ ಅದು ತುಂಬ ಸಡಿಲವಾದಂಥ ಮಣ್ಣು. ಅಂದರೆ ಭೂಖಂಡಗಳು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಚಲಿಸಿದ ಪರಿಣಾಮವಾಗಿ, ಅಂದರೆ ಭಾರತದ ಒಂದು ಭೂಖಂಡ ಏಷ್ಯಾದ ಕಡೆಗೆ ಬಂದು ಏಷ್ಯಾದ ಮೇಲೆ ಏಷ್ಯಾಕ್ಕೆ ಡಿಕ್ಕಿ ಹೊಡೆದ ಒಂದು ಪರಿಣಾಮವಾಗಿ ಅಲ್ಲಿ ಹಿಮಾಲಯ ಪರ್ವತ ಸೃಷ್ಟಿಯಾಗಿರ್ತಕ್ಕಂಥದ್ದು. ಆ ಹಿನ್ನೆಲೆಯಲ್ಲಿ ಅಂದರೆ ಆ ಒಂದು ಪ್ರದೇಶವನ್ನು ನಾವು ಹೊಸ ಪ್ರದೇಶ ಅಂತ ಕರಿತಕ್ಕಂಥದ್ದು. ಹಾಗಾಗಿಯೇ ಉತ್ತರ ಭಾರತ ಅಂದರೆ ಕಾಶ್ಮೀರ ಆಗಿರ್ಬೋದು, ದಿಲ್ಲಿ ಸುತ್ತಮುತ್ತ ಇರ್ತಕ್ಕಂಥ ರಾಜ್ಯಗಳು, ಹಿಮಾಚಲ ಪ್ರದೇಶ, ಉತ್ತರಾಖಂಡ ಆಗಿರ್ಬೋದು, ಬಿಹಾರ, ಉತ್ತರ ಪ್ರದೇಶ, ಈ ಸುತ್ತಮುತ್ತ ಭಾಗಗಳು, ಪಂಜಾಬ್, ದಿಲ್ಲಿ, ಹರಿಯಾಣ, ಭಾರತ ಪಾಕಿಸ್ತಾನ ಗಡಿ ಭಾಗ ಆಗಿರ್ಬೋದು, ಚೈನಾ ಆಗಿರ್ಬೋದು, ಟಿಬೆಟ್ ಆಗಿರ್ಬೋದು, ಈ ಭಾಗದಲ್ಲಿ ಯಾವಾಗಲೂ ಕೂಡ ಭೂಮಿ ಕಂಪಿಸ್ತಾ ಇರುತ್ತೆ. ಯಾಕೆಂದರೆ ಅಲ್ಲಿ ಭೂಮಿ ಹೆಚ್ಚು ಆ್ಯಕ್ಟಿವ್ ಆಗಿರುತ್ತೆ. ಅಲ್ಲಿನ ಒಂದು ಭೂಪದರಗಳು, ಅಲ್ಲಿನ ಒಂದು ಶಿಲಾಪದರಗಳು ಆ್ಯಕ್ಟಿವ್ ಆಗಿರುತ್ತೆ. ಆ ಹಿನ್ನೆಲೆಯಲ್ಲಿ ಆ ಭಾಗದಲ್ಲಿ ಯಾವಾಗಲೂ ಕೂಡ ಭೂಮಿ ಕಂಪಿಸ್ತಾ ಇರುತ್ತೆ. ಅಂದರೆ ಭಾರತದ ಒಂದು ಭೂಭಾಗ ಏನಿದೆ, ಭಾರತದ ಒಂದು ತಟ್ಟೆ ಏನಿದೆ ಅದು ಏಷ್ಯಾಕ್ಕೆ ಅದು ಪ್ರೆಸ್ ಆಗ್ತಾಯಿದೆ, ಮೂವ್ ಆಗ್ತಾಯಿದೆ. ಆ ಒಂದು ಹಿನ್ನೆಲೆಯಲ್ಲಿ ಯಾವಾಗಲೂ ಕೂಡ ಅಲ್ಲಿ ಘರ್ಷಣೆ ಆಗ್ತಾ ಇರ್ತಕ್ಕಂಥದ್ದು. ಈ ಒಂದು ಹಿಮಾಲಯ ಪರ್ವತ ಪ್ರದೇಶ ನಾಲ್ಕು ಸಾವಿರ ಅಂದರೆ ನಾಲ್ಕೂವರೆ ಸಾವಿರ ಕಿಲೋಮೀಟರ್ವರೆಗೂ ವಿಸ್ತಾರ ಆಗಿರ್ತಕ್ಕಂಥದ್ದು, ಮಯನ್ಮಾರ್ನ ಮಯನ್ಮಾರ್ನ ಒಂದು ಗಡಿಯಿಂದ ಟರ್ಕಿ ತನಕ. ಹಾಗಾಗಿಯೇ ಭಾರತ, ಚೀನಾ ಆಗಿರ್ಬೋದು, ಟಿಬೆಟ್ ಆಗಿರ್ಬೋದು, ಪಾಕಿಸ್ತಾನ ಆಗಿರ್ಬೋದು, ಅಫ್ಘಾನಿಸ್ತಾನ ಆಗಿರ್ಬೋದು, ಟರ್ಕಿ, ಸುತ್ತಮುತ್ತಲ ಇರಾನ್, ಇರಾಕ್ ಆಗಿರ್ಬೋದು, ಚೈನಾಗೆ ಸೇರಿದಂಥ ಭಾಗದಲ್ಲಿ, ಹಾಗೆ ಟಿಬೆಟ್ ಆಗಿರ್ಬೋದು, ಈ ಭಾಗದಲ್ಲಿ ಯಾವಾಗಲೂ ಕೂಡ ಭೂಮಿ ಕಂಪಿಸ್ತಾ ಇರುತ್ತೆ. ಇಲ್ಲಿ ಭೂಮಿಯ ಒಂದು ಚಲನೆ, ಭೂಮಿಯ ಒಂದು ಅಂದರೆ ಭೂಪದರಗಳ ಒಂದು ಪ್ರಕ್ರಿಯೆ ತುಂಬ ಜೋರಾಗಿ ನಡೀತಾ ಇರುತ್ತೆ. ಹಾಗಾಗಿ ಅಲ್ಲಿ ಆಗಾಗ ಭೂಮಿ ಕಂಪಿಸ್ತಕ್ಕಂಥದ್ದು. ಹಾಗೆ ಇನ್ನೊಂದು ಪ್ರದೇಶ ಕೂಡ ಇದೆ, ಅದನ್ನು ನಾವು ಪೆಸಿಫಿಕ್ ವಲಯ ಅಂತ ಕರಿತೀವಿ.
ಹಾಗೆ ಅದನ್ನು ರಿಂಗ್ ಆಫ್ ಫೈರ್ ಅಂತ ಕೂಡ ಕರಿತೀವಿ. ಅಂದರೆ ಜಗತ್ತಿನಲ್ಲಿ ಅತಿ ಹೆಚ್ಚು ಭೂಕಂಪನಗಳು, ಜ್ವಾಲಾಮುಖಿಗಳು ಸಕ್ರಿಯ ಆಗಿರ್ತಕ್ಕಂಥದ್ದು ಈ ಒಂದು ಭಾಗದಲ್ಲಿ, ಅಂದರೆ ಪೆಸಿಫಿಕ್ ವಲಯ ಏನಿದೆ, ಜಪಾನ್ ಹಾಗೆ ಫಿಲಿಪೈನ್ಸ್ ಆಗಿರ್ಬೋದು, ಇಂಡೋನೇಷ್ಯಾ ಆಗಿರ್ಬೋದು, ಹಾಗೆ ಆಸ್ಟ್ರೇಲಿಯಾ ಆಗಿರ್ಬೋದು, ಅದು ಅಟ್ಲಾಂಟಿಕ್ ಅಟ್ಲಾಂಟಿಕ್ ಪ್ರದೇಶಕ್ಕೆ ಹೊಂದ್ಕೊಂಡಂತೆ, ಅಂದರೆ ಅಮೇರಿಕದ ಉತ್ತರ ಅಮೇರಿಕಾ ಅಂದರೆ ಲಾಸ್ ಏಂಜಲಸ್ ಆಗಿರ್ಬೋದು, ಹಾಗೆ ಬ್ರೆಜಿಲ್ ಆಗಿರ್ಬೋದು, ಇಕ್ವೆಡಾರ್ ಆಗಿರ್ಬೋದು, ಈ ಒಂದು ಭಾಗದಲ್ಲಿ ಯಾವಾಗಲೂ ಕೂಡ ಭೂಮಿ ಶೇಕ್ ಆಗ್ತಾ ಇರುತ್ತೆ, ಕಂಪಿಸ್ತಾ ಇರುತ್ತೆ. ಹಾಗೆ ಜಪಾನ್ ಕೂಡ ಆಗಾಗ ಕಂಪಿಸ್ತಾ ಇರುತ್ತೆ. ಇದಕ್ಕೆ ಮುಖ್ಯವಾದಂಥ ಕಾರಣ ಏನಪ್ಪ ಅಂದರೆ ಈ ಒಂದು ಭಾಗದಲ್ಲಿರ್ತಕ್ಕಂಥ ಭೂಖಂಡಗಳು, ಆಸ್ಟ್ರೇಲಿಯಾ ಹಾಗೆ ಇಂಡೋನೇಷ್ಯಾದ ಫಲಕ ಆಗಿರ್ಬೋದು, ಹಾಗೆ ನಮ್ಮ ಭಾರತದ ಪಕ್ಕದಲ್ಲಿ ಇರ್ತಕ್ಕಂಥ ಬಾಂಗ್ಲಾದೇಶದ ಫಲಕ ಆಗಿರ್ಬೋದು, ನಿಕೋಬಾರ್ ಫಲಕ ಆಗಿರ್ಬೋದು, ಈ ಎಲ್ಲ ಭೂಫಲಕಗಳು ಅಲ್ಲಲ್ಲಿ ಸಂಧಿ ಅಂದರೆ ಘರ್ಷಣೆಗೆ ಒಳಗಾಗ್ತಾ ಇರ್ತದೆ. ಅಲ್ಲಿ ಹೆಚ್ಚು ಆ್ಯಕ್ಟಿವ್ ಆಗಿರುತ್ತೆ ಭೂಮಿಯ ಒಂದು ಫಲಕಗಳು, ಶಿಲಾಪದರಗಳು. ಹಾಗಾಗಿ ಅಲ್ಲಿ ಆಗಾಗ ಜ್ವಾಲಾಮುಖಿಗಳು ಹಾಗೆ ಭೂಕಂಪನಗಳು ಹೆಚ್ಚು ಕಂಡು ಬರ್ತಕ್ಕಂಥದ್ದು. ಅಂದರೆ ಏಷ್ಯಾಕ್ಕೆ ಹೋಲಿಸಿದರೆ ಅತಿ ಹೆಚ್ಚು ಸಕ್ರಿಯ ಆಗಿರ್ತಕ್ಕಂಥದ್ದು ಈ ಒಂದು ವ್ಯಾಪ್ತಿಯಲ್ಲೇ ಪೆಸಿಫಿಕ್ ಸಾಗರ ಪ್ರದೇಶ ಏನಿದೆ ಈ ಭಾಗದಲ್ಲಿ ಭೂಮಿಯ ಒಂದು ಚಟುವಟಿಕೆಗಳು, ಅದರ ಒಂದು ಚಲನೆಯ ಒಂದು ವ್ಯಾಪ್ತಿ ಹೆಚ್ಚಾಗಿರುತ್ತೆ. ಹಾಗಾಗಿ ಅಲ್ಲಿ ಯಾವಾಗಲೂ ಕೂಡ ಭೂಮಿ ಕಂಪಿಸ್ತಾ ಇರುತ್ತೆ. ಇಂಡೋನೇಷ್ಯಾದ ಭಾಗದಲ್ಲಿ ನೀವು ಕೇಳಿರ್ಬೋದು, ಎರಡು ಸಾವಿರದ ನಾಲ್ಕರಲ್ಲಿ ಕೂಡ ಈ ಒಂದು ಭಾಗದಲ್ಲಿ ಪ್ರಬಲವಾದಂಥ ಭೂಕಂಪನ ಆಗಿತ್ತು. ದೊಡ್ಡ ಪ್ರಮಾಣದಲ್ಲಿ ಸಮುದ್ರದ ಅಲೆಗಳು ಕೂಡ ಅಲ್ಲಿ ಕಾಣಿಸ್ಕೊಂಡಿದ್ವು. ಹಾಗೆ ಜಪಾನ್ನ ಭಾಗದಲ್ಲೂ ತೈವಾನ್ನ ಭಾಗದಲ್ಲೂ ಕೂಡ ಹೆಚ್ಚೆಚ್ಚು ಕಂಪನಗಳು ಆಗ್ತಾ ಇರುತ್ತೆ. ಕಾರಣ ಇಷ್ಟೇ, ಅಲ್ಲಿ ಭೂಮಿಯ ಒಂದು ಅದರ ಒಂದು ಪ್ರಕ್ರಿಯೆ ಅಂದರೆ ಶಿಲಾಪದರಗಳ ಒಂದು ಪ್ರಕ್ರಿಯೆ ಏನಿದೆ ಅದು ತುಂಬ ಹೆಚ್ಚಾಗಿರುತ್ತೆ. ಒತ್ತಡ ಕೂಡ ಒತ್ತಡ ಕೂಡ ಅಲ್ಲಿ ಜಾಸ್ತಿ ಇರುತ್ತೆ, ಹೆಚ್ಚಾಗಿರುತ್ತೆ. ಆ ಹಿನ್ನೆಲೆಯಲ್ಲಿ ಅಲ್ಲಿ ಆಗಾಗ ಭೂಮಿ ಕಂಪನ ಆಗ್ತಾ ಇರುತ್ತೆ ಸ್ನೇಹಿತರೆ. ಆ ಹಿನ್ನೆಲೆಯಲ್ಲೇ ನಾನು ನಿನ್ನೆ ನಿಮಗೊಂದು ಪೋಸ್ಟನ್ನು ನಾನು ಈಗಾಗಲೇ ಹಾಕಿರ್ತಕ್ಕಂಥದ್ದು. ಮುಂದಿನ ದಿನಗಳಲ್ಲಿ ಭವಿಷ್ಯದಲ್ಲಿ ಅಟ್ಲಾಂಟಿಕ್ ಅಟ್ಲಾಂಟಿಕ್ ಸಾಗರ ಹಾಗೆ ಪೆಸಿಫಿಕ್ ಸಾಗರ ವಲಯಕ್ಕೆ ಹೊಂದ್ಕೊಂಡಂತೆ, ಹಾಗೆ ಜಪಾನ್ ಆಗಿರ್ಬೋದು, ತೈವಾನ್ ಆಗಿರ್ಬೋದು, ಹಾಗೆ ಇಂಡೋನೇಷ್ಯಾ ಆಗಿರ್ಬೋದು, ಫಿಲಿಪೈನ್ಸ್ ಆಗಿರ್ಬೋದು, ಅಮೆರಿಕದ ಒಂದಷ್ಟು ಭಾಗಗಳಾಗಿರ್ಬೋದು, ಈ ಭಾಗದಲ್ಲಿ ಇತ್ತೀಚಿನ ವರ್ಷಗಳಲ್ಲಿ ಜ್ವಾಲಾಮುಖಿಗಳ ಒಂದು ಪ್ರಕ್ರಿಯೆ ಕಡಿಮೆ ಆಗಿರ್ತಕ್ಕಂಥದ್ದು. ಇದರ ಒಂದು ಪ್ರಭಾವದಿಂದ ಇತ್ತೀಚಿನ ವರ್ಷಗಳಲ್ಲಿ ಆ ಭಾಗದಲ್ಲಿ ಹೆಚ್ಚು ಭೂಮಿಯ ಒಂದು ಶಿಲಾಪದರಗಳಲ್ಲಿ ಒತ್ತಡ ಹೆಚ್ಚಾಗಿರ್ತಕ್ಕಂಥದ್ದು. ಇದರ ಒಂದು ಪರಿಣಾಮವಾಗಿ ಭವಿಷ್ಯದಲ್ಲಿ ಕೆಲವೇ ವರ್ಷಗಳಲ್ಲಿ ಈ ಭಾಗದಲ್ಲಿ ಹೆಚ್ಚು ಭೂಕಂಪನಗಳು ಸೃಷ್ಟಿಯಾಗ್ತಕ್ಕಂಥ ಲಕ್ಷಣಗಳು ಕೂಡ ಇವೆ ಅಂತಕ್ಕಂಥ ಹೇಳಿಕೆಯನ್ನು ನಾನು ಕೊಟ್ಟಿರ್ತಕ್ಕಂಥದ್ದು. ಹಾಗೆ ಇನ್ನೇನು ಈ ವರ್ಷದ ಅವಧಿಯಲ್ಲೂ ಕೂಡ ಈ ಒಂದು ಭಾಗದಲ್ಲಿ ಪೆಸಿಫಿಕ್ ವಲಯಕ್ಕೆ ಹೊಂದ್ಕೊಂಡಂತೆ, ಜಪಾನ್ಗೆ ಹೊಂದ್ಕೊಂಡಂತೆ ಆಗಿರ್ಬೋದು, ಹಾಗೆ ಅಟ್ಲಾಂಟಿಕ್ ಸಾಗರ ಹಾಗೆ ಅಮೆರಿಕದ ಒಂದು ದಕ್ಷಿಣ ಭಾಗಕ್ಕೆ ಹೊಂದ್ಕೊಂಡಂತೆ ಪ್ರಬಲವಾದಂಥ ಭೂಕಂಪನ ಆಗ್ತಕ್ಕಂಥ ಲಕ್ಷಣಗಳು ಇದೆ ಅಂತಕ್ಕಂಥ ಒಂದು ಮಾಹಿತಿಯನ್ನು ನಿಮಗೆ ನಾನು ಕೊಟ್ಟಿರ್ತಕ್ಕಂಥದ್ದು. ನನ್ನ ಮುಂದಿನ ಒಂದು ವಿಡಿಯೋ ಕಾರ್ಯಕ್ರಮದಲ್ಲಿ ಇನ್ನೊಂದು ವಿಶೇಷ ಕಾರ್ಯಕ್ರಮದೊಂದಿಗೆ ಮತ್ತೆ ಹಾಜರಾಗ್ತೀನಿ. ನನ್ನ ಈ ಕಾರ್ಯಕ್ರಮ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ನಾನು ಪ್ರಮೋದ್ ಕರಗೂರು. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.